ಶಿವನೇ ಶಿವನೇ, ಎಂತಹ ದುರ್ವಿಧಿಯಾಗಿ ಹೋಯಿತಿದು. ಚಂದ್ರವಂಶೋತ್ಪನ್ನನಾದಂತಹ ಪಾರ್ಥವಂಶದ ಘನತೆಗನುಗುಣವಾಗಿಯೇ ವ್ಯವಹರಿಸಿ ಹೊಡೆ ವಿರೋಧಿ ಆಪತ್ತಿನಲ್ಲಿ ಸಿಲುಕಿದಾಗಲೇ ಹೊಡೆಯುವುದು ಅರಸುಗಳಿಗೆ ಧರ್ಮ. ಆದರೆ ಒಬ್ಬಾತ ಸಮರ್ಥ ಯೋಧನಾಗಿ ಅಸಮರ್ಪಕತೆಯನ್ನು ಹೊಂದಿದಂತಹ ಒಬ್ಬ ವೀರನಲ್ಲಿ ಹೋರಾಟ ಸಲ್ಲದು. ಈ ಕಾರಣದಿಂದ ಹೋರಾಡಲಾರೆ ಅನ್ನೋ ಹಾಗೆ ತನ್ನ ಅಸಹಾಯಕತೆಯನ್ನು ಪ್ರಕಟಿಸಿದರೆ ಏನಾಡಿದ ಕೃಷ್ಣ? ತಂದೆ ಕುಲಗೆಡುಕ ಸೂತ ಸುತನಿವ ನಿನ್ನ ಬಾಂಧವನೇ. ದುರವೀರ್ಯವನ್ನು ಕೈಗೊಂಡು ಮರಳಿ ಉಪಪ್ಲಾವ್ಯಕ್ಕೆ ಮುಖ ಮಾಡಿದಂತಹ ಕೃಷ್ಣನನ್ನು ಬೀಳ್ಕೊಡುವುದಕ್ಕೆ ಬಂದ ಪುರಪ್ರಮುಖರನ್ನೆಲ್ಲ ಬದಿಗೊತ್ತಿ ನನ್ನನ್ನೇ ಸನಿಹಕ್ಕೆ ಕರೆದು, ಬಾನು ಸುಕುಮಾರೋಪ, ನನ್ನ ರಥವನ್ನೇ ತೊಡೆಸೋಂಕಿನಲ್ಲಿ ಕುಳ್ಳಿರು, ನಿನ್ನಲ್ಲಿ ಆತ್ಮೀಯತೆಯಿಂದ ಮಾತನಾಡುವುದಕ್ಕುಂಟು ಅನ್ನೋ ಹಾಗೆ ಕರೆದು, ಸೂರ್ಯ ಸುತ ನೀನು, ಕುಂತೀನಂದನ, ಹೀಗೆ ನನ್ನ ಹುಟ್ಟಿನ ಹಿನ್ನೆಲೆಯನ್ನು ವಿಸ್ತಾರವಾಗಿ ನನ್ನಲ್ಲಿ ಪ್ರಕಟಿಸಿದ ಕೃಷ್ಣ ಧರ್ಮರಾಯನಿಗಿಂತಲೂ ಅಧಿಕನಾಗಿ ಕಾಣಿಸುತ್ತಿದ್ದಾನೆ ಕರ್ಣ ಅನ್ನುವಂತಹ ಅರ್ಜುನನ ವಿಲಾಪಕ್ಕೆ ಕೊಟ್ಟ ಉತ್ತರ ಏನು? ಕಂದನಭಿಮನ್ಯವಂ ಕೊಲುವಾಗಲೆಸವ ಸಂಬಂಧವನ್ನು ಎಣಿಸಿದನು. ಹೌದಲ್ಲ, ಹೌದಲ್ಲ. ಸುಯೋಧನನ ಗೆಲುವನ್ನಷ್ಟೇ ಪ್ರಧಾನ ಲಕ್ಷ್ಯವನ್ನಾಗಿಸಿ ಈ ಸಮರ ಕ್ಷೇತ್ರದಲ್ಲಿ ಮಾಡಿದಂತಹ ಅನ್ಯಾಯದ ಕೆಲಸಗಳು ಮತ್ತೊಮ್ಮೆ ನನ್ನ ಸ್ಮೃತಿ ಪಟಲದಲ್ಲಿ ಹಾದು ಹೋದವು. ಹೋರಾಡುವುದಕ್ಕೆ ಎದೆಯ ಧೈರ್ಯ ಕಡಿಮೆಯಾದದ್ದಲ್ಲ, ರಟ್ಟೆಯ ತ್ರಾಣ ಕುಸಿಯಿತು. ಯಾಕೆ? ಆತ್ಮಬಲವೇ ಕುಸಿದು ಹೋಯಿತು. ನಾಳೆಗೆ ಬೆಳೆದು ಬಾಳಬೇಕಾದ ಶಶಿವಂಶದ ಪಲ್ಲವ ಅಭಿಮನ್ಯು, ಅವನನ್ನು ನಿಯಂತ್ರಿಸುವುದಕ್ಕೆ 6 ಮಂದಿ ಷಡುರಥರಿಗೆ ಸಾಧ್ಯವಾಗದೇ ಇದ್ದ ಸ್ಥಿತಿಯಲ್ಲಿ ಮದ್ದಾನೆಗಳು ಸೇರಿ ಸಿಂಹದ ಮರಿಯನ್ನು ಹೊಸಕ್ಕೆ ಹಾಕುವ ಹಾಗೆ ಮುಖಾಮುಖಿಯಾದ ಹೋರಾಟವಾದರೆ ಸರಿಯಾಗುತ್ತಿತ್ತು. ತಾನೇ ತಾನಾಗಿ ಸಿಡಿಲ ಮರಿಯಂತೆ ಸಮರ ಕ್ಷೇತ್ರದಲ್ಲಿ ವಿಜೃಂಭಿಸುತ್ತಿದ್ದ. ಅವನ ಚಾಪವನ್ನು ಕೈಗಳನ್ನು ಬೆಂಗಡೆಯಲ್ಲಿ ರೂಹು ತೋರದೆ ಕತ್ತರಿಸಿದನಲ್ಲ. ನಿರ್ಣಾಯಕವಾದ ಕಾಲಘಟ್ಟದಲ್ಲಿ ನನ್ನ ಕೈ ಸೋಲದೆ ಉಳಿದೀತೆ. ಯಾವಳನ್ನು ಮನೆತನದ ಸೊಸೆಯೆಂದು ತನ್ನ ತಂಗಿಯೆಂದು ಕಾಣಬೇಕಾಗಿತ್ತು. ಅಂತಹ ದ್ರುಪದ ಜಯ ಮಾನಭಂಗಕ್ಕೆ ಉತ್ಸಾಹದಾಯಕವಾಗಿ ಚಪ್ಪಾಳೆ ಸೀರೆ ಸುಲಿ ಅಪಮಾನ ಮಾಡು ಅನ್ನೋ ಹಾಗೆ ಪ್ರೋತ್ಸಾಹಿಸಿದನಲ್ಲ ಸೋಲದೆ ಇದ್ದಿದ್ದೇ ಈ ಕೈಗಳು. ಶಿವನೇ ಶಿವನೇ ಶಿವನೇ, ನನ್ನ ಸೋಲಿಗಾಗಿ ಎಲ್ಲ ನನ್ನ ಮರುಕು. ಒಡೆಯನಾದಂತಹ ಸುಯೋಧನ ತನ್ನ ಮಕ್ಕಳಿಗಿಂತಲೂ ಅಧಿಕವಾದಂತಹ ಪ್ರೀತಿಯನ್ನು ನನ್ನಲ್ಲಿ ಕಾಣಿಸಿದ. ಚೆಲುವನ ಗುಣವನ್ನು ದಣಿಯನು, ನಿತ್ಯ ಲುಕಿತವ ಮಾಡಿ ದಣಿಯನು, ಬಿರುದ ಹೊಗಳಿಸಿ ಹಾಡಿ ದಣಿಯನು, ಆಟ ಕರ್ಣನ ಕೂಡೆ ಸಮರಸ ಗೂಟ ಕರ್ಣನ ತನ್ನ ಸತಿಯಾದ ಭಾನುಮತಿಯ ಅಂತಃಪುರಕ್ಕೂ ಏಕಾಂತ ಪ್ರವೇಶವನ್ನು ಕಲ್ಪಿಸಿಕೊಡುವಷ್ಟು ಅವನಿಗೆ ನಾನು ಆತ್ಮೀಯನು. ಅಷ್ಟು ವಿಶ್ವಾಸದಿಂದ ನನ್ನನ್ನು ಸಂರಕ್ಷಿಸಿದ್ಯಾಕೆ? ಆಪತ್ತಿಗಾಗುವನೆಂದು ಸಲಹಿದೆನು. ಅಜ್ಜ ಭೀಷ್ಮಾಚಾರ್ಯರು ಮಲಗಿದಾಗ ಕಣ್ಣೀರು ಹಾಕಲಿಲ್ಲ ಸುಯೋಧನ. ದ್ರೋಣಾಚಾರ್ಯರ ಸೇನಾಧಿಪತಿತ್ವದಿಂದ ಎದೆಗುಂದಲಿಲ್ಲ ಸುಯೋಧನ. ನಿನ್ನೆಯ ದಿನ ಯುದ್ಧದಲ್ಲಿ ಹೀನಾಯವಾದ ಸೋಲು ಕಂಡು ಬಿಡದಿ ಸೇರಿದ ಕಾಲಕ್ಕೆ ಮಾನನಿಧಿಯೇ ಯಾಕೆ ಈ ತರನಾದಂತಹ ಮೌನ ಅಂತ ನನ್ನನ್ನು ಕೇಳಿದನಲ್ಲ ಅವನು. ಅಜ್ಜ ಭೀಷ್ಮರಿಗಿಂತ ಆಚಾರ್ಯ ದ್ರೋಣರಿಗಿಂತ ಹೆಚ್ಚಿನದ್ದಾದ ಮಾನನಿಧಿಯಾಗಿ ನನ್ನನ್ನು ಗುರುತಿಸಿಕೊಂಡವ ಸುಯೋಧನ. ಅವನ ಗೆಲುವಿಗಾಗಿ ಪ್ರಾಣದ ಹೂಡು ತೆರೆದು ಹೋರಾಟ ಮಾಡ್ತೇನೆ ಅಂತ ಸಿದ್ಧನಾಗಿದ್ದೇನೆ. ಆದರೆ ಬದುಕಿನಲ್ಲಿ ಎಲ್ಲರಿಂದಲೂ ವಂಚನೆಗೊಳಗಾಗಿ ಹೋದೆ. ಹೆತ್ತ ತಾಯಿಗೆ ಬೇಡದೇ ಇದ್ದ ಮಗ, ಜನ್ಮ ಕೊಟ್ಟ ತಂದೆ ಯೋಗಕ್ಷೇಮ ಕೇಳದೇ ಇದ್ದ ಮಗ, ಪ್ರಪಂಚ ಸಮಾಜ ಮಾನಿಸದೇ ಇದ್ದಂತಹ ವ್ಯಕ್ತಿ, ಕಲಿಸಿದ ಗುರುವೇ ಮಂಗಲ ಮಂತ್ರಾಕ್ಷತೆಗೆ ಬದಲಾಗಿ ಶಾಪ ಕೊಟ್ಟು ಕಳಿಸುವ ಸ್ಥಿತಿ, ನಂಬಿದ ಸಾರಥಿ ಕೈಕೊಟ್ಟ, ಏರಿದ ರಥ ಕುಸಿಯಿತು. ಕೇವಲ ರಥ ಕುಸಿದದ್ದಲ್ಲ, ಕರ್ಣನ ಮನೋರಥವೇ ಕುಸಿಯಿತು. ಏನು ಮಾಡಲು, ಯಾವ ಅಪರಾಧಕ್ಕೆ ನನಗೆ ಈ ಶಿಕ್ಷೆ? ಕರೆ ಕರೆದು ದಾನ ಮಾಡಿದೆ, ಆರ್ತರಾದವರನ್ನು ಸಂರಕ್ಷಿಸುವುದಕ್ಕಾಗಿ ಮುಂದಾದೆ. ತನ್ನ ದಿನದ ಅನ್ನವೇ ಹೋಯಿತು ಅನ್ನುವುದಕ್ಕಾಗಿ ಕೈಯ ಎಣ್ಣೆ ಚೆಲ್ಲಿ ವಿಲಪಿಸುತ್ತಿದ್ದಂತಹ ಒಬ್ಬಾತ ಗಾಣಿಗನ ಕಣ್ಣೀರನ್ನು ಒರೆಸುವುದಕ್ಕಾಗಿ ಭೂಮಿ ಹೀರಿದಂತಹ ಎಣ್ಣೆಯನ್ನು ಬಾಣ ಹೂಡಿ ತೆಗೆದುಕೊಂಡ. ಅದಕ್ಕೆ ಸಿಕ್ಕಿದ ಪ್ರತಿಫಲ ಏನು? ನೀನೇ ನೀನಾಗಿ ಸಮರ ಕ್ಷೇತ್ರದಲ್ಲಿ ವಿಜೃಂಭಿಸುತ್ತಿರುವಂತಹ ಕಾಲಕ್ಕೆ ನಿನ್ನ ರಥದ ಗಾಲಿಗಳು ಭೂಮಿ ಕಚ್ಚಿ ಹಿಡಿಯಲು. ಹಾವು ಕಚ್ಚಿದ್ದಕ್ಕಾದ್ರೂ ಔಷಧ ಉಂಟು, ಮಣ್ಣು ಕಚ್ಚಿದ್ರೆ ಔಷಧ ಇಲ್ಲ. ಶಿವನೇ, ಕೃಷ್ಣ ಕೃಷ್ಣ, ಏನು ಮಾಡಲಿ?
ಆ ಸಮಯದಲ್ಲಿ ಹರಿ.